Breaking news. ಹೆದ್ದಾರಿ ರಸ್ತೆ ಬದಿಯ ಹಳ್ಳಕ್ಕೆ ಉರುಳಿ ಬಿದ್ದ ಮಾರುತಿ ವ್ಯಾನ್. ಘಟನೆಯಲ್ಲಿ ವ್ಯಾನ್ ಚಾಲಕನಿಗೆ ಗಂಭೀರ ಗಾಯ. ವ್ಯಾನ್ನಲ್ಲಿ ಸಿಲುಕಿ ನರಳಾಡುತ್ತಿದ್ದ ಚಾಲಕನನ್ನ ರಕ್ಷಣೆ ಮಾಡಿದ ಅಗ್ನಿಶಾಮಕ ಸಿಬ್ಬಂದಿಗಳ ಮಾನವೀಯತೆ. ಕಿಕ್ಕೇರಿ ಮೂಲದ ವ್ಯಾನ್ ಚಾಲಕ ಐವತ್ಮೂರು ವರ್ಷದ ಧನಂಜಯ್ಗೆ ಗಂಭೀರ ಗಾಯ. ರಸ್ತೆ ಬದಿಯ ಹಳ್ಳಕ್ಕೆ ವ್ಯಾನ್ ಉರುಳಿ ಬಿದ್ದು ಚಾಲಕ ಒಳಗೆ ಸಿಲುಕಿ ನರಳಾಟ. ನರಳಾಡುತ್ತಿದ್ದ ಚಾಲಕನನ್ನ ವಾಹನ ಸಮೇತ ಮೇಲೆತ್ತಿ ಆಸ್ಪತ್ರೆಗೆ ದಾಖಲಿಸಿ ರಕ್ಷಣೆ. ಅಗ್ನಿಶಾಮಕ ಸಿಬ್ಬಂದಿಗಳ ಕಾರ್ಯಾಚರಣೆಗೆ ಸಾರ್ವಜನಿಕರ ಮೆಚ್ಚುಗೆ. ಶ್ರೀರಂಗಪಟ್ಟಣ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ಟಿಎಸ್ ಶಶಿಕಾಂತ್, prajapower news, Mysuru.
ಮಗ ಅಲ್ಲೋದ್ ಕಷ್ಟ ಆಗುತ್ತೆ ಸರ್.
ಸಾಕ ಇಟ್ಕೊಂಬನ್ನಿ ಸರ್.
ಇನ್ನೊಂದು ಇನ್ನೊಂದು ಕಾಲ್ ಹಾಕ್ತಾಳೆ.
ಮೂರುವರೆ ನಾಲ್ಕು ಗಂಟೆಲ್ಲ ಬಿದ್ದಿರೋದಂತೆ. ನೀವು ದಿನ ಓಡಾಡ್ತೀಯ, ವಾಕ್ ಮಾಡ್ತೀಯ.
ನಮ್ಮ ಠಾಣೆ ಎದುರಿಗೆ ಅಂತ ಹೇಳ್ಬಿಟ್ಟು.
ಅಗ್ನಿಶಾಮಕ ಠಾಣೆ ಎದುರುಗಡೆ ಸನ್ಪ್ಯೂರ್ ಆಯಿಲ್ ಫ್ಯಾಕ್ಟರಿ ಪಕ್ಕ ಒಬ್ಬರು ಒಮಿನಿ ಕಾರಲ್ಲಿ ರಾತ್ರಿ ಮೂರು ಗಂಟೆಗೆ ರಾಂಗ್ ರೂಟಲ್ಲಿ ಬಂದಿದ್ರು. ಅದು ರೋಡಿಂದ ಕೆಳಗಡೆ ಒಂದು ಹತ್ತು ಅಡಿ ಕೆಳಗಡೆ ಕೆಳಗಡೆ ಬಿದ್ದಿದ್ರು. ರಾತ್ರಿ ಮೂರು ಗಂಟೆಯಿಂದ ಕಿರ್ಚಾಡಿದ್ರು. ಯಾರೇ ಯಾರು ಯಾರೇ ಆಗ್ಲಿ ಯಾವುದೇ ತರ ಸ್ಪಂದನೆ ಮಾಡಿರೋದಿಲ್ಲ. ಈಗ ಇಲ್ಲಿ ದಾರಿ ಹೋಗ್ರು ನಮ್ಮ ಸ್ಟೇಷನ್ ಬಂದು ಡೈರೆಕ್ಟ್ ಆಗಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಕೊಟ್ಟಾಗ ನಾವೆಲ್ಲರೂ ನಮ್ಮ ವೆಹಿಕಲ್ ತಗೊಂಡು ಒಂದು ನಾವು ಐದಾರು ಜನ ಸೇರಿ ಹಗ್ಗ ಹಾಕಿ ವೆಹಿಕಲ್ ಇಂದ ವೆಹಿಕಲ್ ಜಖಮ್ ಆಗಿತ್ತು ಪೂರ್ತಿ. ಜಖಮ್ ಆದಾಗ ಅದನ್ನ ಒಂದಕ್ಕೊಂದು ಬಿಡಿಸಿ ಅವ್ರನ್ನ ಸೇಫ್ ಆಗಿ ಮೇಲ್ಗಡೆ ತೆಗೆದು ಹಾಸ್ಪಿಟಲ್ ಕಳಿಸಿ ಟ್ರೀಟ್ಮೆಂಟ್ ಕೊಡೋದು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಅಂಬರೀಶ್ ಉಪ್ಪಾರ್ ಅಂತ, ಅಗ್ನಿಶಾಮಕ ಠಾಣಾಧಿಕಾರಿ. ಇಲ್ಲ ನಮ್ಮ ಸಹ ಸಿಬ್ಬಂದಿ ಅವರು.
ನಮ್ಮ.